Sirsi ನಗರದ ರಂಗಧಾಮದಲ್ಲಿ ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹಮ್ಮಿಕೊಂಡ ಶಿಕ್ಷಕ ಸಾಹಿತಿಗಳ ರಾಜ್ಯ ಮಟ್ಟದ ಎಂಟನೇ ರಾಜ್ಯ ಸಮ್ಮೇಳನ ಅದ್ದೂರಿಯಾಗಿ ಉದ್ಘಾಟನೆಯಾಯಿತು. ಸಮ್ಮೇಳನವನ್ನು ಹಿರಿಯ ಸಾಹಿತಿ LrBhat ಉದ್ಘಾಟಿಸಿದರು. ಸಮ್ಮೇಳನ ಉದ್ಘಾಟಿಸಿದ ಹಿರಿಯ ಸಾಹಿತಿ LrBhat ಮಾತನಾಡಿ, ಕನ್ನಡ ಸಾಹಿತ್ಯ ಬೆಳವಣಿಗೆಗೆ ಹಲವು ಸಾಧಕರ ಕೊಡುಗೆ ಇದೆ. ಚಿಕ್ಕದರಲ್ಲಿ ಚೊಕ್ಕದಾಗಿ ಕಟ್ಟಿಕೊಡುವ ಕಲೆ ಚುಟುಕಿನದ್ದು. ದಿನಕರ ದೇಸಾಯಿ ಅವರ ಕೊಡುಗೆ ಹಲವರಿಗೆ ಮಾರ್ಗದರ್ಶಿ ಎಂದು ಬಣ್ಣಿಸಿದರು. ಸಮ್ಮೇಳನದ ಸರ್ವಾಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ GAHegde ಸೋಂದಾ ಮಾತನಾಡಿ, ಭಾಷೆಯ ಸ್ಥಿತಿ ಬೇಲಿ ಇರದ ತೋಟದಂತಾದರೆ ಕಷ್ಟ. ಭಾಷೆ ಭದ್ರವಾಗಿರಲು ನಾಲಿಗೆಗೂ ಬಾಗಿಲು ಬೇಕು. ಭಾಷೆಯ ಶುದ್ಧೀಕರಣ ನಮ್ಮೆಲ್ಲರ ಆದ್ಯತೆಯಾಗಲಿ ಎಂದು ಹೇಳಿದರು. ಪರಭಾಷಾ ಶಬ್ದಗಳು ಅವ್ಯಾಹತವಾಗಿ ಒಳಬಂದು ನಮ್ಮ ಶಬ್ದಗಳು ಮಾಯವಾಗುವ ಆತಂಕ ಇದೆ. ಭಾಷೆ ಶ್ರೀಮಂತಿಕೆ ಉಳಿಸಿಕೊಳ್ಳಲು ಎಲ್ಲರಲ್ಲೂ ಇಚ್ಛಾಶಕ್ತಿ ಅವಶ್ಯಕ. ಸಹಕಾರ, ಸಂಘ ಸಂಸ್ಥೆಗಳು, ಮಠಗಳು ಕನ್ನಡವನ್ನ ಉಳಿಸುತ್ತವೆ ಎಂಬ ಭ್ರಮೆಯಿಂದ ಹೊರಬಂದು ಮುಂದಿನ ಪೀಳಿಗೆಗೆ ಶುದ್ಧ ಭಾಷೆಯನ್ನ ವರ್ಗಾಯಿಸುವ ಹೊಣೆ ನಮ್ಮೆಲ್ಲರಿಗೂ ಇದೆ ಎಂದು ಹೇಳಿದರು.
ಹಿಂದೆ ಶಿಕ್ಷಕ ಸಮ್ಮೇಳನ ಅಂತ ಹೇಳಿದ್ರು. ಶಿಕ್ಷಕ ಅಂದರೆ ಸಾಮಾನ್ಯವಾಗಿ ಶಿಕ್ಷಕರಾದವರೆಲ್ಲ ಸಾಮಾನ್ಯ ಯಾವ ಒಂದು ಧ್ಯೇಯವನ್ನು ಇಟ್ಕೊಳ್ತಾರೆ ಅಂದರೆ, ಇದೊಂದು ಪವಿತ್ರವಾದಂಥ ಕ್ಷೇತ್ರ, ನಮ್ಮಲ್ಲಿರುವಂಥ ಒಂದು ಜ್ಞಾನವನ್ನು ಮಕ್ಕಳಿಗೆ ತಿಳಿಸಿ ನಮ್ಮ ಭಾರತಾಂಬೆಗೆ ಒಳ್ಳೆ ತಜ್ಞ, ಒಳ್ಳೆ ವಿದ್ಯಾರ್ಥಿಗಳನ್ನು, ಒಳ್ಳೆ ಪ್ರಜೆಗಳನ್ನು ಕೊಡುವಂಥ ನಮ್ಮ ಮೂಲ ಫೌಂಡೇಶನ್ ನಾವು.
ಇದೇ ವೇಳೆ ಡಾಕ್ಟರ್ GAHegde ಅವರಿಗೆ ಸಾಹಿತ್ಯ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. ಈ ವೇಳೆ ಕೆವಿ ಶ್ರೀಕಾಂತ್, ಕೃಷ್ಣ ಪದಕಿ, ವಸಂತ ನಾಯ್ಕ್, ರಾಜು ಉಗ್ರಾಣ್ಕರ್, ಶ್ರೀಧರ್ ಹೆಗಡೆ, ಗಣಪತಿ ಭಟ್, ಚಂದ್ರು ಉಡುಪಿ, ಎಸ್ಎಂ ಹೆಗಡೆ, ಹನುಮಂತ ಸಾಲಿ, ಕೃಷ್ಣಮೂರ್ತಿ ಭಟ್, TG Bhat, RS Hegde, NN Kannimane, Jayaram Hegde ಇತರರು ಉಪಸ್ಥಿತರಿದ್ದರು. ಮನೋಹರ್ ಮೇಲ್ಮನೆ ಸ್ವಾಗತಿಸಿದರು. ಕೃಷ್ಣಮೂರ್ತಿ ಕುಲಕರ್ಣಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಭವ್ಯ ಹಳೆಯೂರ್, ಗಂಗಯ್ಯ ಕುಲಕರ್ಣಿ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ವಿರೂಪಾಕ್ಷ ಲಮಾಣಿ ಕಾರ್ಯಕ್ರಮವನ್ನು ವಂದಿಸಿದರು. GAHegde ಸೌಂದ, ಕೃಷ್ಣ ಪದಕಿ, ರಮೇಶ್ ಕೆರೆಕೋಣರ ಕೃತಿಗಳು ಲೋಕಾರ್ಪಣೆಯಾದವು. ಸರ್ವಾಧ್ಯಕ್ಷರ ಬದುಕು ಬರಹ, ಶೈಕ್ಷಣಿಕ ಸವಾಲುಗಳು ಹಾಗೂ ಪರಿಹಾರ ಕವಿಗೋಷ್ಠಿಗಳು ಕೂಡ ಜರುಗಿತು. Nudisiri news desk, Sirsi.